ಕೋಲಾರ ಕ್ಷೇತ್ರದ ಸಂಸದ ಎಂ ಮಲ್ಲೇಶ್ ಮುನಿಸ್ವಾಮಿ ಅವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಪಟ್ಟಣದ ಹಲವೆಡೆ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರಿಂದ ಸೇವಾ ಕಾರ್ಯಕ್ರಮಗಳು ನಡೆಯಿತು. ಸಂಸದರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇಂದು ಜೆಡಿಎಸ್ ಮೈನಾರಿಟಿ ಮುಖಂಡರಾದ ವಾಜಿದ್ ಪಾಷಾ ಹಾಗೂ ಅವರ ಸ್ನೇಹಿತರಾದ ವಾಸಿಂ, ಶಹಬಾಜ್, ಅಹಮದ್ ಪಾಷಾ ನೇತೃತ್ವದಲ್ಲಿ ಶ್ರೀ ಶತಶೃಂಗ ಕಿವುಡ ಮಕ್ಕಳ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ, ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಸಂಸದ ಎಂ ಮಲ್ಲೇಶ್ ಬಾಬು ಅವರ ಜನ್ಮ ದಿನಾಚರಣೆ ಅದ್ದೂರಿಯಾಗಿ ಆಚರಿಸಿದರು. ಎನ್ಡಿಎ ಮೈತ್ರಿ ಮುಖಂಡರಾದ ಬಿಜೆಪಿಯ ಕೆ ಚಂದ್ರಾರೆಡ್ಡಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮುನಿರಾಜು, ಪುರಸಭಾ ಸದಸ್ಯ ಸುನೀಲ್ ಕುಮಾರ್, ಜಿತೇಂದ್ರ ಇನ್ನು ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ನೆಚ್ಚಿನ ರಾಜ್ಯ ನಾಯಕರಾದಂತಹ ಕುಮಾರಣ್ಣವರಿಗೆ ಬೃಹತ್ ಕೈಗಾರಿಕೆ ಖಾತೆ ಮತ್ತು ರಾಜ್ಯಕ್ಕೆ ವಿಶೇಷವಾದ ಕೊಡುಗೆ ನೀಡಿ ಇವತ್ತು NDA ಸರ್ಕಾರ ಇನ್ನೂ ಉಳಿದ 4 ಖಾತೆಗಳನ್ನು ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದೆ. ಇದನ್ನ ಸದುಪಯೋಗ ಪಡ್ಕೋಬೇಕು. ಇವತ್ತೇನು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬುರವರು ತಮ್ಮ ಕಳೆದ 2 ಚುನಾವಣೆಗಳಲ್ಲಿ ಏನು ಜನತೆಗೆ ಆಶ್ವಾಸನೆ ಕೊಟ್ಟಿದ್ರು, ಇಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಏನು ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತಂತೇಳಿ ಯುವಕ ಮಿತ್ರರಿಗೆ ಭರವಸೆ ಕೊಟ್ಟಿದ್ರು. ಅದರ ಉದ್ದೇಶವಾಗಿ ಇವತ್ತು ಬಂಗಾರಪೇಟೆ ಮತ್ತು KGF ಗಡಿಭಾಗದಲ್ಲಿ ಇವತ್ತು ಉದ್ಯೋಗ ಸೃಷ್ಟಿ ಮಾಡುವ ಉದ್ದೇಶದಿಂದ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ಆ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಇವತ್ತು ಮೊದಲನೇ ಸೆಷನ್ ಡೆಲ್ಲಿ ನಡೀತಾ ಇರೋದ್ರಿಂದ ಅವರು ತಮ್ಮ ಬರ್ತ್ಡೇ ಮಾಡಿ ನಾನು ಜನ್ಮದಿನಾಚರಣೆ ಆಚರಣೆ ಮಾಡಿ ವಿಜೃಂಭಣೆಯಿಂದ ಆಚರಣೆ ಮಾಡೋದು ನನ್ಗೆ ಇಷ್ಟ ಇಲ್ಲ. ಸರಳವಾಗಿ ನಾನು ಆಚರಣೆ ಮಾಡ್ತೀನಿ, ನಾನು ಸರಳವಾಗೇ ಬದುಕ್ತೀನಿ, ನಾನು ಯಾವತ್ತಿಗೂ ಜನಸೇವೆ ಮಾಡೋದಕ್ಕೆ ಮುಡುಪಾಗಿಟ್ಟಿರ್ತೀನಿ ನನ್ನ ಜೀವನನ. ಹಂಗಾಗಿ ಜನಗಳಿಗೆ ಸೇವೆ ಮಾಡೋದಕ್ಕೆ ಅಲ್ಲೇನಾದ್ರೂ ಡೆಲ್ಲಿಲಿ ನಾನು ಸಾಧನೆ ಮಾಡ್ಬೇಕಂತೇಳಿ ಅಲ್ಲೇ ಉಳ್ಕೊಂಡು ಸೆಷನ್ ಮುಗಿದ್ಮೇಲೆ ಬರ್ತೀನಿ, ಅದಾದ್ಮೇಲೆ ನಿಮ್ಮನ್ನ ನಾನು ಭೇಟಿ ಮಾಡ್ತೀನಿ ಅಂತೇಳಿ ನಮ್ಗೆ ಫೋನ್ ಮುಖಾಂತರ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮತ್ತೆ ನಮ್ಮ ಬಂಗಾರಪೇಟೆ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದಂತ ಚಂದ್ರಾರೆಡ್ಡಿ ಅಣ್ಣವರು
ಎಲ್ಲರೂ ಸೇರಿ, ನಮ್ಮ ಜಿತು ಎಲ್ಲರೂ ಸೇರಿ ಇವತ್ತು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಬಂಗಾರಪೇಟೆ ಹಾಸ್ಪಿಟಲ್ ಅಲ್ಲಿ ಹೋಗ್ಬಿಟ್ಟು ಪೇಷಂಟ್ಸ್ ಯಾರಿದ್ದಾರೆ ಅವರಿಗೆ ಹಣ್ಣು ಹಂಪಲನ್ನ ವಿಶೇಷವಾಗಿ ಅವ್ರಿಗೆ ಕೊಟ್ಬಿಟ್ಟು ಬಂದ್ವಿ. ಇವತ್ತು ಮಲ್ಲೇಶ್ ಬಾಬು ಅವರು ಅವರು ಇದನ್ನ ನಾವು ಮೆಚ್ಕೋಬೇಕಾಗತ್ತೆ. ಯಾಕಂದ್ರೆ ಇವತ್ತು ಅವ್ರ ಬರ್ತಡೇ ಇದ್ರೂ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ಡೆಲ್ಲಿಯಲ್ಲಿ ಇದ್ಕೊಂಡು ನಾನು ಜನರ ಸೇವೆ ಮಾಡಬೇಕು, ಮೊದಲಿಗೆ ನಮ್ಮ ಕ್ಷೇತ್ರಕ್ಕೆ ಯಾವ್ದನ್ನ ಒಂದು ಇಂಡಸ್ಟ್ರೀಸ್ ನನ್ನ ತಗೊಂಡ್ಬರ್ಬೇಕು. ಅದರಿಂದ ನಮ್ಮ ಕುಮಾರಸ್ವಾಮಿ ಅವರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಹತ್ರ ಹೋಗಿ.